ನಮಸ್ಕಾರ ವೀಕ್ಷಕರೇ, ತೀವ್ರ ಕುತೂಹಲವನ್ನು ಕೆರಳಿಸಿರ್ತಕ್ಕಂಥ ತುಮಕೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಆಯ್ಕೆ ವಿಷಯದಲ್ಲಿ ಇದೀಗ ಕಾಂಗ್ರೆಸ್ ಹಾಗೂ ಜೆ ಡಿ ಎಸ್ ತೀವ್ರ ಪೈಪೋಟಿಗೆ ಬಿದ್ದಂತೆ ಕಂಡುಬಂದಿದ್ದು, ಸೂಕ್ತ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸೋದ್ರ ಮೂಲಕ ಈ ಎರಡೂ ಪಕ್ಷಗಳು ಈ ತುಮಕೂರು ಲೋಕಸಭಾ ಕ್ಷೇತ್ರವನ್ನು ತಮ್ಮ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ಇದೀಗ ಕೈ ಹಾಕಿದ್ದಾವೆ. ತುಮಕೂರಿನ ಹಾಲಿ ಸಂಸದ gsbasavaraju ಅವರ ರಾಜಕೀಯ ನಿವೃತ್ತಿಯ ಘೋಷಣೆ ನಂತರ ಬಿಜೆಪಿಯಲ್ಲಿ ಅನೇಕ ಆಕಾಂಕ್ಷಿಗಳು ಹುಟ್ಕೊಂಡಿರ್ತಕ್ಕಂಥದ್ದನ್ನು ನಾವೀಗಾಗಲೇ ಗಮನಿಸಿದ್ದೀವಿ. ಅದರಲ್ಲೂ ಕೂಡ ಅತಿ ಮುಖ್ಯವಾಗಿ ಬೆಂಗಳೂರು ನಗರದ ವೀರಶೈವದ ಮಹಾ ಒಬ್ಬ ದೊಡ್ಡ ನಾಯಕ, ಕ ಕರ್ನಾಟಕ ಸರ್ಕಾರದ ಮಾಜಿ ಮಂತ್ರಿ ವಿ ಸೋಮಣ್ಣನವರು ಬಹುತೇಕ ತುಮಕೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಗ್ತಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ವು. ಇದಾದ ತುಮಕೂರಲ್ಲಿ ಯಾವಾಗ ವಿ ಸೋಮಣ್ಣನವರಿಗೆ ಟಿಕೆಟ್ ಬಿಜೆಪಿ ಕನ್ಫರ್ಮ್ ಮಾಡುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಪಡೆದಂತಹ ತುಮಕೂರು ಜಿಲ್ಲೆಯವರೇ ಆದ ಮತ್ತೊಬ್ಬ ಮಾಜಿ ಸಚಿವ jcmaadhuswamy ಅವರು ಯಾವುದೇ ಕಾರಣಕ್ಕೂ ಹೊರಗಿನ ಅಭ್ಯರ್ಥಿಗೆ ಬಿಜೆಪಿ ಟಿಕೆಟನ್ನು ಘೋಷಣೆ ಮಾಡಿದರೆ ನಾವು ಅವರ ಪರವಾಗಿ ಕೆಲಸವನ್ನು ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ನಾನು ಕೂಡ ತುಮಕೂರು ಲೋಕಸಭಾ ಕ್ಷೇತ್ರದ ಬಿಜೆಪಿಯ ಟಿಕೆಟ್ ಆಕಾಂಕ್ಷಿಯಾಗಿದ್ದೀನಿ ಅಂತಕ್ಕಂಥ ಮಾತನ್ನು ಬಿಜೆಪಿಯ ವರಿಷ್ಠರ ಮುಂದೆ ಹೇಳಿದರು. ಈ ಇಬ್ಬರು ಮಾಜಿ ಸಚಿವರ ನಡುವಿನ ಜಟಾಪಟಿಯಿಂದ ತೀವ್ರ ಒಂದು ಆತಂಕಕ್ಕೆ ಒಳಗಾಗಿದ್ದಂತಹ ಬಿಜೆಪಿ ಈ ಇಬ್ಬರನ್ನು ಹೊರತುಪಡಿಸಿ ಮತ್ತೊಬ್ಬ ಅಭ್ಯರ್ಥಿಯನ್ನು ಹುಡುಕಬೇಕು ಅಂತಕ್ಕಂಥ ಹುಡುಕಾಟದಲ್ಲಿತ್ತು ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ತುಮಕೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನ ಪರಿಸ್ಥಿತಿಯು ಕೂಡ ಇದಕ್ಕಿಂತ ಭಿನ್ನವಾಗೇನಿಲ್ಲ. ಸುಮಾರು ನಾಲ್ಕೈದು ಆಕಾಂಕ್ಷಿಗಳು ಕಾಂಗ್ರೆಸ್ನ ಟಿಕೆಟನ್ನು ಬಯಸಿ ಈಗಾಗಲೇ ಹೈಕಮಾಂಡ್ನ ಮುಂದೆ ತಮ್ಮ ಅಹವಾಲವನ್ನು ಹೇಳ್ಕೊಂಡಿದ್ದಾರೆ. ಅದರಲ್ಲೂ ಬಹುಮುಖ್ಯವಾಗಿ ಈಗ ಹಾಲಿ ಬಿಜೆಪಿಯಲ್ಲಿರ್ತಕ್ಕಂಥ ಮಾಜಿ ತುಮಕೂರು ಲೋಕಸಭಾ ಕ್ಷೇತ್ರದ ಸಂಸದರು ಆಗಿರ್ತಕ್ಕಂಥ muddahanumegowda ಅವರಿಗೆ ಟಿಕೆಟನ್ನು ಕಾಂಗ್ರೆಸ್ ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನು ತುಮಕೂರಿನ ಪ್ರಮುಖ ಸಚಿವರಾಗಿರ್ತಕ್ಕಂಥ knrajanna ಅವರು ಅತ್ಯಂತ ಓಪನ್ ಆಗಿ ಹೇಳ್ತಾನೆ ಬರ್ತಿದ್ರು. ಅದಾದ ನಂತರ ಇತ್ತೀಚೆಗಷ್ಟೇ ಕಾಂಗ್ರೆಸ್ನ ಸೇರ್ಪಡೆಯಾಗಿದ್ದಂತಹ ತುಮಕೂರು ಗ್ರಾಮಾಂತರ ಲೋಕ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ dcgowrishankar ಅವರಿಗೆ ಬಿ ಕಾಂಗ್ರೆಸ್ ಟಿಕೆಟನ್ನು ಕೊಡುತ್ತೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಅಷ್ಟೇ ಅಲ್ಲದೆ gubbivaasu ಅವರ ಪತ್ನಿಗೂ ಕೂಡ ಕಾಂಗ್ರೆಸ್ ಟಿಕೆಟ್ ಕೊಡ್ಬೋದು ಅಂತಕ್ಕಂಥ ಮಾತುಗಳು ಕೂಡ ಚರ್ಚೆಯಲ್ಲಿದ್ವು. ಆದರೆ ಇದೀಗ ಬಹುತೇಕ ಸರ್ವ ಸಂಸ್ಥೆಗಳು ಕೂಡ ಈ ಬಾರಿ ನಡೆಸಿದಂತಹ ತುಮಕೂರು ಲೋಕಸಭಾ ಕ್ಷೇತ್ರದ ಸರ್ವೆಯಲ್ಲಿ ಬಹುತೇಕ ಕಾಂಗ್ರೆಸ್ ಗೆಲ್ಬೋದು ಅಂತಕ್ಕಂಥ ವರದಿಗಳನ್ನು ಬಹಿರಂಗಗೊಳಿಸಿದ್ವು. ಇದೆಲ್ಲ ವರದಿಗಳು ಕೈ ಸೇರಿದಂಥ ನಂತರ amithsha ಹಾಗೂ ವಿಜಯೇಂದ್ರ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಬಹುದೊಡ್ಡ ದಾಳವನ್ನು ಉರುಳಿಸುವ ಮೂಲಕ ಕಾಂಗ್ರೆಸ್ಗೆ ಅತಿ ದೊಡ್ಡ ತಲೆನೋವನ್ನು ತಂದಿಟ್ಟಿದ್ದಾರೆ ಅಂತಲೇ ಇದೀಗ ಸುದ್ದಿಗಳು ಬರ್ತಾ ಇದ್ದಾವೆ. ಒಂದೊಂದು ಲೋಕಸಭಾ ಕ್ಷೇತ್ರವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸ ಪರಿಗಣಿಸಿರ್ತಕ್ಕಂಥ ಬಿಜೆಪಿಯ ಹೈಕಮಾಂಡ್ ಯಾವುದೇ ಕಾರಣಕ್ಕೂ ಕೂಡ ತುಮಕೂರು ಲೋಕಸಭಾ ಕ್ಷೇತ್ರವನ್ನು ಈ ಬಾರಿ ಗೆಲ್ಲ ಗೆಲ್ಲೇಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದು, ಬಹುದೊಡ್ಡ ಒಂದು ಗ ದಾಳವನ್ನು ಉರುಳಿಸುವುದರ ಮೂಲಕ ಇದೀಗ ಕಾಂಗ್ರೆಸ್ ಸಂಪೂರ್ಣ ತಂಡ ಹೊಡೆದಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಹೌದು ಸ್ನೇಹಿತರೆ, ಒಬ್ಬ ಪ್ರಖ್ಯಾತ ವೈದ್ಯನನ್ನ ತುಮಕೂರು ಲೋಕಸಭಾ ಕ್ಷೇತ್ರದ ಬಿಜೆಪಿಯ ಅಭ್ಯರ್ಥಿಯನ್ನ ಮಾಡಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಇದೀಗ ಬಿಜೆಪಿ ಬಂದಿದೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಆ ವೈದ್ಯರು ಯಾರು, ಈ ವೈದ್ಯರನ್ನ ಅಭ್ಯರ್ಥಿಯನ್ನ ಮಾಡ್ತೇವೆ ಅಂತಕ್ಕಂಥ ಬಿಜೆಪಿಯ ಘೋಷಣೆ ಒಂದು ಮನ ಮನಸ್ಥಿತಿಯ ನಂತರ ಕಾಂಗ್ರೆಸ್ ಯಾಕೆ ಆತಂಕಕ್ಕೊಳಗಾಗಿದೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರಾಜಕೀಯ ಪಂಡಿತರ ಲೆಕ್ಕಾಚಾರವನ್ನು ತಲೆ ಕೆಳಗು ಮಾಡ ಮಾಡ್ತಕ್ಕಂಥ ಒಂದು ತೀರ್ಮಾನಕ್ಕೆ ಇದೀಗ ಬಿ ಜೆ ಪಿ ಬಂದಂತೆ ಕಂಡು ಬರ್ತಾ ಇದೆ. ತುಮಕೂರಿನ ಸಿದ್ಧಗಂಗಾ ಮಠದ ಪ್ರಖ್ಯಾತ ವೈದ್ಯರಾಗಿರ್ತಕ್ಕಂಥ ಪರಮೇಶ್ ಅವರನ್ನು ಬಿ ಜೆ ಪಿ ಈ ಬಾರಿ ತುಮಕೂರು ಲೋಕಸಭಾ ಚುನಾವಣಾ ಕಣಕ್ಕಿಳಿಸಬೇಕು ಅಂತಕ್ಕಂಥ ತಯಾರಿಯಲ್ಲಿ ತೊಡಗಿದೆ. ಈಗಾಗಲೇ ಇಡೀ ಜಿಲ್ಲೆಯಾದ್ಯಂತ ಅತ್ಯಂತ ಉತ್ತಮ ಹೆಸರನ್ನು ಮಾಡಿರ್ತಕ್ಕಂಥ ಡಾಕ್ಟರ್ ಪರಮೇಶ್ ಅವರು ತಮ್ಮದೇ ಆದ ರೀತಿಯಲ್ಲಿ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡು ಈಗಾಗಲೇ ಅತ್ಯಂತ ಜನಪ್ರಿಯರಾಗಿದ್ದಾರೆ. ಅಷ್ಟೇ ಅಲ್ಲದೆ ತುಮಕೂರಿನ ಸಿದ್ಧಗಂಗಾ ಮಠದ ಶ್ರೀಗಳೊಂದಿಗೆ ಅತ್ಯಂತ ಆತ್ಮೀಯ ಸಂಬಂಧವನ್ನು ಹೊಂದಿರತಕ್ಕಂಥ ಈ ಡಾಕ್ಟರ್ ಪರಮೇಶ್ ಅವರು ಒಂದು ವೇಳೆ ಬಿ ಜೆ ಪಿ ಅಭ್ಯರ್ಥಿಯಾದರೆ ಖಂಡಿತವಾಗಲೂ ಅವರು ಅತ್ಯಂತ ಸುಲಭವಾಗಿ ಗೆಲ್ತಾರೆ ಅಂತಕ್ಕಂಥ ಮಾತುಗಳು ಇಡೀ ತುಮಕೂರು ಲೋಕಸಭಾ ಕ್ಷೇತ್ರದಾದ್ಯಂತ ಈಗಾಗಲೇ ಕೇಳಿ ಬರ್ತಾ ಇದ್ದಾವೆ. ಡಾಕ್ಟರ್ ಪರಮೇಶ್ ಅವರ ಆಯ್ಕೆ ಖಂಡಿತವಾಗಲೂ ಬಿಜೆಪಿಯ ರಾಜ್ಯಾಧ್ಯಕ್ಷ byvijayendra ಅವರದ್ದು ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸುಮಾರು ಒಂದು ತಿಂಗಳ ಮುಂಚೆನೇ ಡಾಕ್ಟರ್ ಪರಮೇಶ್ ಅವರನ್ನು ಗುರುತಿಸಿದ್ದಂತಹ byvijayendra ಅವರು ಬಹುತೇಕ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಅವರನ್ನೇ ಅಭ್ಯರ್ಥಿ ಮಾಡಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಆಗಲೇ ಬಂದಿದ್ದರು. ಅದಾದ ನಂತರ ಮೊನ್ನೆ ಮೈಸೂರಿನ ಪ್ರವಾಸಕ್ಕೆ ಬಂದಿದ್ದಂತಹ ಬಿಜೆಪಿಯ ಚಾಣಕ್ಯ amithsha ಅವ್ರ ಜೊತೆಗೆ ಚರ್ಚೆ ಮಾಡಿದಂತಹ ವಿಜಯೇಂದ್ರ ಅವರು ಇದೀಗ ಡಾಕ್ಟರ್ ಪರಮೇಶ್ ಅವರ ಹೆಸರನ್ನು ಅಂತಿಮಗೊಳಿಸಿದ್ದಾರೆ ಅಂತಕ್ಕಂಥ ಸ್ಪಷ್ಟವಾದ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ. ಇದುವರೆಗೂ ಕೂಡ ತುಮಕೂರಿನ ಸಿದ್ಧಗಂಗಾದ ಮಠದ ಶ್ರೀಗಳು ಯಾವುದೇ ಒಂದು ರಾಜಕೀಯ ಚಟುವಟಿಕೆಗೆ ನೇರವಾಗಿ ಭಾಗವಾಗ ಭಾಗವಾಗದೇ ಇರತಕ್ಕಂಥ ಈ ಸಂದರ್ಭದಲ್ಲಿ ಈ ಬಾರಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಪರಮೇಶ್ ಅವರಿಗೆ ಟಿಕೆಟನ್ನು ಕೊಡ್ರಿ ಅಂತಕ್ಕಂಥ ಆಗ್ರಹವನ್ನು ಶ್ರೀಗಳು ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಒಂದು ವೇಳೆ ಪರಮೇಶ್ ಅವರಿಗೆ ಬಿಜೆಪಿ ಟಿಕೆಟನ್ನು ಕೊಟ್ಟು ಅವರನ್ನು ಅಭ್ಯರ್ಥಿ ಮಾಡಿದ್ದೇ ಆದರೆ ಸಿದ್ಧಗಂಗಾ ಮಠದ ಸಂಪೂರ್ಣ ಬೆಂಬಲ, ಆ ಮಠದ ಭಕ್ತರ ಸಂಪೂರ್ಣ ಬೆಂಬಲ ಈ ಒಂದು ಪರಮೇಶ್ ಅವರಿಗೆ ಸಿಗೋದ್ರ ಮೂಲಕ ಅತ್ಯಂತ ಸುಲಭವಾಗಿ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಪರಮೇಶ್ ಅವರು ಗೆಲ್ತಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಈ ಪರಮೇಶ್ ಅವರು ಯಾವಾಗ ಅಭ್ಯರ್ಥಿ ಆಗ್ತಾರೆ ಅಂತಕ್ಕಂಥ ಒಂದು ಮಾಹಿತಿಗಳು ಬಹಿರಂಗಗೊಂಡುವ ಅದಾದ ನಂತರ dkshivakumar ಹಾಗೂ siddaramaiah ಅವರಿಗೆ ತುಮಕೂರು ಲೋಕಸಭಾ ವಿಷಯದ ಸಂಬಂಧಪಟ್ಟಂತೆ ದೊಡ್ಡ ಆತಂಕ ಎದುರಾಗಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ.
ತುಮಕೂರು ಬಿಜೆಪಿ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಬಣ ರಾಜಕಾರಣ ಒಂದು ವರ್ಗ muddahanumegowda ರನ್ನ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಕರ್ಕೊಂಡು ಬಂದು ಅವರನ್ನು ಅಭ್ಯರ್ಥಿ ಮಾಡಬೇಕು ಅಂತಕ್ಕಂಥ ವಾದವನ್ನು ಮಂಡಿಸಿದರೆ, ಇನ್ನೊಂದು ಬಣ ಯಾವುದೇ ಕಾರಣಕ್ಕೂ muddahanumegowda ರನ್ನ ಬಿಜೆಪಿಯಿಂದ ಕಾಂಗ್ರೆಸ್ ಸೇರ್ಪಡೆ ಮಾಡ್ಕೊಳ್ಳೋದು ಬೇಡ, ಅವರಿಗೆ ಈ ಬಾರಿ ಟಿಕೆಟನ್ನು ಕೊಡಬಾರ್ದು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಬರ್ತಿದೆ. ಅದರಲ್ಲೂ ಕೂಡ dkshivakumar ಸೋದರ ಸಂಬಂಧಿಯಾಗಿರ್ತಕ್ಕಂಥ ಕುಣಿಗಲ್ನ ಶಾಸಕ ರಂಗನಾಥ್ ಅವರ ತೀವ್ರ ವಿರೋಧದ ಇರ್ತಕ್ಕಂಥ ಈ ವಿಷಯಕ್ಕೆ, ಈ ತೀವ್ರ ವಿರೋಧದ ಕಾರಣಕ್ಕೇನೆ ಇದುವರೆಗೂ ಕೂಡ muddahanumegowda ರ ವಿಷಯದಲ್ಲಿ ಕಾಂಗ್ರೆಸ್ ಒಂದು ಅಂತಿಮ ತೀರ್ಮಾನಕ್ಕೆ ಬಂದಿಲ್ಲ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಹಾಗೇನೆ ಒಂದು ವೇಳೆ muddahanumegowda ರಿಗೆ ನೀವು ಕಾಂಗ್ರೆಸ್ನ ಟಿಕೆಟನ್ನು ಕೊಡದೇ ಹೋದರೆ ನಾವು ನೀವು ಕೊಟ್ಟಿರ್ತಕ್ಕಂಥ ಯಾವ ಅಭ್ಯರ್ಥಿಯ ಪರವಾಗಿಯೂ ಕೂಡ ನಾವು ಕೆಲಸ ಮಾಡೋದಿಲ್ಲ ಅಂತಕ್ಕಂಥ ನೇರ ಮಾತನ್ನು ಈಗಾಗಲೇ ರಾಜಣ್ಣನವರು ಹೇಳಿರ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೀವಿ. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಬಿ ಜೆ ಪಿ ಗುರುತಿಸಿರ್ತಕ್ಕಂಥ ಡಾಕ್ಟರ್ ಪರಮೇಶ್ ಅವರು ಒಂದು ವೇಳೆ ಲೋಕಸಭಾ ಚುನಾವಣಾ ಕಣಕ್ಕಿಳಿದ್ರೆ ಖಂಡಿತವಾಗಲೂ ಕೂಡ ಇದೊಂದು ಕಾಂಗ್ರೆಸ್ಗೆ ಬಹುದೊಡ್ಡ ಹೊಡೆತ ಅಂದರೆ ತಪ್ಪಾಗೋದಿಲ್ಲ. ಈ ಒಂದು ಕಾರಣಕ್ಕಾಗಿ ಇದೀಗ ಕಾಂಗ್ರೆಸ್ನ ಹೈಕಮಾಂಡ್ನ ನಾಯಕರು ಬಹುದೊಡ್ಡ ಚಿಂತೆಗೆ ಬಿದ್ದಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗಿವೆ. ಡಾಕ್ಟರ್ ಪರಮೇಶ್ ಅವರು ಕೂಡ ಮೊನ್ನೆ ತಾನೇ ಪತ್ರಿಕಾಗೋಷ್ಠಿ ನಡೆಸಿ ನಾನು ಕೂಡ ಈ ಬಾರಿ ಬಿ ಜೆ ಪಿಯ ಟಿಕೆಟ್ ಆಕಾಂಕ್ಷಿಯಾಗಿದ್ದೀನಿ ಅಂತ ಮಾತನ್ನು ಹೇಳಿದ್ದನ್ನು ನಾವು ಗಮನಿಸಿದ್ದೀವಿ. ಸ್ನೇಹಿತರೆ, ಬಹುತೇಕ ಡಾಕ್ಟರ್ ಪರಮೇಶ್ ಅವರಿಗೆ ಬಿ ಜೆ ಪಿ ಟಿಕೆಟನ್ನು ಅಂತಿಮಗೊಳಿಸಿದೆ. ಆ ಮೂಲಕ ಆಗ್ಬೋದಂತಹ ಬಂಡಾಯವನ್ನು ಯಾವ ರೀತಿ ನಿಭಾಯಿಸುತ್ತೆ ಅನ್ನೋದನ್ನು ಕಾದು ನೋಡೋಣ. ಬಹುತೇಕ vsomanna ನವರು ಈಗಾಗಲೇ ಇಡೀ ಕ್ಷೇತ್ರದಾದ್ಯಂತ ಒಂದು ಸುತ್ತಿನ ಪ್ರಸ ಪ್ರಚಾರವನ್ನೇ ಕ ಸಂಪೂರ್ಣಗೊಳಿಸಿದ್ದಾರೆ. ಈ ವೇಳೆಯಲ್ಲಿ ಬಿ ಜೆ ಪಿ ಸೋಮಣ್ಣನವರಿಗೆ ಟಿಕೆಟನ್ನು ನಿರಾಕರಿಸಿದರೆ ಸೋಮಣ್ಣನವರ ಮುಂದಿನ ನಡೆ ಏನಾಗಿರುತ್ತೆ, ಅಥವಾ ಸೋಮಣ್ಣ ಒಂದು ವೇಳೆ ಈ ಬಿ ಜೆ ಪಿ ಟಿಕೆಟನ್ನು ನಿರಾಕರಿಸಿದರೆ ಅವರೇ ಕಾಂಗ್ರೆಸ್ಗೆ ಹೋಗಿ ಕಾಂಗ್ರೆಸ್ನ ಅಭ್ಯರ್ಥಿ ಆಗೋದ್ರ ಮೂಲಕ ಈ ಡಾಕ್ಟರ್ ಪರಮೇಶ್ ಅವರಿಗೆ ಎದುರಾಳಿ ಆಗ್ತಾರಾ? ಈ ಎಲ್ಲ ವಿಷಯಗಳನ್ನ ಕಾದು ನೋಡೋಣ ಸ್ನೇಹಿತರೆ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಶುಭ ದಿನ.